Sanjevani.
ನಾವು ಈ Karnataka ದ ವೈಭವದ ಬಗ್ಗೆ ಚರ್ಚೆಯನ್ನು ಮಾಡೋದಾದರೆ Karnataka ಕ್ಕೆ ಒಂದು ವಿಶೇಷವಾದಂಥ ಸ್ಥಾನಮಾನ ಈ ದೇಶದ ಭೂಪಟದಲ್ಲಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಭಾರತ ದೇಶ ಹಲವಾರು ಭಾಷೆ, ಹಲವಾರು ಸಂಸ್ಕೃತಿಗಳು, ಆಹಾರ, ಹಲವಾರು ರೀತಿಯ ಆಹಾರದ ಸ್ವೀಕಾರ ಮಾಡ್ತಕ್ಕಂಥದ್ದು, ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯ ನಮ್ಮ ಒಂದು ಆಚರಣೆಗಳಿದ್ದರೂ ಭಾರತಕ್ಕೆ ಒಂದು ವಿಶಿಷ್ಟವಾದಂಥ ಸ್ಥಾನಮಾನ ಇದೆ. ಬಹುಶಃ ಹಲವಾರು ಭಾಷೆಗಳ ನಡುವೆ, ಹಲವಾರು ರೀತಿಯ ಸಮಸ್ಯೆಗಳ ನಡುವೆ ಏಕತೆಯನ್ನ ಇವತ್ತು ಈ ದೇಶ ವಿಶ್ವಕ್ಕೆ ಯಾವ ರೀತಿಯಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ಸಾಬೀತು ಮಾಡಿರ್ತಕ್ಕಂಥ ದೇಶ ಈ ಭಾರತ ದೇಶ. ಯಾವ ಕುವೆಂಪು ಅವರು ನಮ್ಮ ನಾಡಗೀತೆಯನ್ನು ರಚನೆ ಮಾಡಿದ್ದಾರೆ, ಜಯ ಭಾರತ ಜನತೆಯ ಜನನೀಯ ತನುಜಾತೆ, ಜಯ Karnataka ಮಾತೆ. ಭಾರತ ದೇಶದ ನಮ್ಮ ತಾಯಿಯಾದರೆ Karnataka ಭಾರತ ದೇಶದ ಮಗಳು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಭಾವನೆಯನ್ನು ಏನು ಹೊಂದಿದ್ದೇವೆ. ಬಹುಶಃ ಈ Karnataka ವೈಭವ ನಾವು ಹಿಂದಿನ ಕಾಲದ ಹಲವಾರು ಪೂರ್ವಿಕರು ದೇಶಕ್ಕೆ, ರಾಜ್ಯಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೊಟ್ಟಂಥ ಕೊಡುಗೆಗಳು ಬೇರೆ. ಹಲವಾರು ಶಿಲ್ಪಕಲೆಗಳಲ್ಲಿ ಹಲವಾರು ರೀತಿಯ ನಮ್ಮ ಒಂದು ರಾಜ್ಯದ ಹಲವಾರು ಸಾಧನೆಗಳನ್ನು ಮತ್ತು ಹಲವಾರು ರೀತಿಯ ಯಶಸ್ಸನ್ನು ಕಂಡಿರ್ತಕ್ಕಂಥ ಈ ಒಂದು ರಾಜ್ಯ ಇವತ್ತಿನ Karnataka ದ ವೈಭವದ ಬಗ್ಗೆ ನಾವು ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ ಸ್ವಲ್ಪ ಮನಸ್ಸಿನ ಮೇಲೆ ಸ್ವಲ್ಪ ಇರಿಸು ಮುರಿಸಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದನ್ನ ಹೇಳಲಿಕ್ಕೆ ಹೋದ್ರೆ ಬಹುಶಃ ರಾಜಕೀಯ ಬೆರೆಸ್ತಾ ಇದ್ದೇನೆ ಅಂತಕ್ಕಂಥದ್ದು ಬರುತ್ತೆ. ಬಹುಶಃ ಇಲ್ಲಿ ರಾಜಕೀಯ ಕಳೆದ ಮೂರು ದಿನಗಳಿಂದ ನಡೆದಿಲ್ಲ. ಇಲ್ಲಿ ಇಲ್ಲಿ ಪ್ರತಿದಿನದ ಕಾರ್ಯಕ್ರಮಗಳು ಮಕ್ಕಳಿಗೆ ಒಂದು ಜ್ಞಾನವನ್ನ ವೃದ್ಧಿ ಮಾಡ್ತಕ್ಕಂಥದ್ದಿರ್ಬೋದು, ಮಹಿಳೆಯರನ್ನ ಜಾಗೃತಿಗೊಳಿಸ್ತಕ್ಕಂಥದ್ದಿರ್ಬೋದು, ಯುವಜನರಲ್ಲಿ ಅವರ ಪ್ರತಿಭೆಗೆ ಒಂದು ಪುರಸ್ಕಾರ ದೊರಕತಕ್ಕಂಥದ್ದಿರ್ಬೋದು, ರೈತರ ಒಂದು ಜ್ಞಾನವನ್ನ ಕೃಷಿಯಲ್ಲಿ ಯಾವ ರೀತಿಯಲ್ಲಿ ಲಾಭದಾಯಕತ್ವ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ವಿಚಾರ ಸಂಕಿರಣಗಳಿರ್ಬೋದು. ಎಲ್ಲದಕ್ಕಿಂತ ಪ್ರಮುಖವಾಗಿ ಇವತ್ತು ದೇಶದಲ್ಲಿ ಸಂವಿಧಾನದ ಬಗ್ಗೆನೇ ಬಹಳ ದೊಡ್ಡ ಮಟ್ಟದ ಚರ್ಚೆಗಳು ನಡೀತಾ ಇದೆ ಪ್ರತಿನಿತ್ಯ. ಆ ಚರ್ಚೆಗೆ ಕಾರಣಗಳೇನು ಅಂತಕ್ಕಂಥದ್ದು ನಾನಿಲ್ಲಿ ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದನ್ನ ಒಂದು ಪಕ್ಷದ ಮೇಲೆ ಸಂವಿಧಾನವನ್ನೇ ಸಂಪೂರ್ಣವಾಗಿ ಬದಲಾವಣೆ ಮಾಡ್ಲಿ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಒಂದು ಅಪಪ್ರಚಾರಗಳೇನು ನಡೀತು, ಈ ಸಂವಿಧಾನವನ್ನ ಯಾರು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಹಲವಾರು ಸಂದರ್ಭಗಳಲ್ಲಿ ಈಗಾಗಲೇ ನಮ್ಮ ಹಿರೀಕರು ನಿರೂಪಿಸಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.